ಸ್ನೇಹಿತರೆ, ನನಗೆ ಈ ವಿಡಿಯೋ ಫಸ್ಟ್ ಟೈಮ್ ನೋಡಿದಾಗ ನನ್ನ ಕಣ್ಣಲ್ಲೇ ನೀರು ಬಂತು ಗುರು. ಆ ಆನೆ ಎಷ್ಟು ತನ್ನ ಕುಟುಂಬ ಉಳಿಸ್ಕೊಳ್ಳೋಕ್ಕೋಸ್ಕರ ಎಷ್ಟು ಬೇಡ್ಕೋತಾ ಇದೆ, ತನ್ನ ಫ್ಯಾಮಿಲಿನ ಒಂದು ಸ್ವಲ್ಪನೂ ಬಿಟ್ಕೊಡ್ದೇನೆ. ಅದಕ್ಕೆ ಗೊತ್ತಾಗುತ್ತೆ ನನಗೆ ಇನ್ನೊಬ್ರು ಸಹಾಯ ಬೇಕಂತ. ಅದು ಯಾವ ಥರ ತನ್ನ ರೋಷನೆಲ್ಲ ಬದಿಗಿಟ್ಟು ಯಾವ ಥರ ಕೇಳ್ಕೊತೈತೆ ಸಹಾಯನ ಅಂತ.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ. ಹಕ್ಕಿಗೆ ವಾನಾಗಿ ಹಾರಲು ಒಲವಾಗಿ ಮಡಿಲಲ್ಲೇ ಆಗಸ ತೋರಿತು ನಿನ್ನ ಮಮತೆಯ ಬಲವಾಗಿ.
ಸೇರಿದ ಈ ಹೊತ್ತಿಗೆ
ಕೈ ಬೆರಳಿನ ತುತ್ತಿಗೆ
ಆ ದೇವರಿಗೆ ಶರಣು. ಆ.
ಗಮ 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 ರೆ ಮಗರೆ ಸಾ ಸಾ.